하나님께서 육체를 입고 이 땅에 오셔서 사람의 모양과 같은 모양으로서 인류의 구원을 위해서 활동하신 역사가 성경에 담겨 있습니다.
ಸತ್ಯವೇದವು ದೇವರು ಮನುಷ್ಯನ ರೂಪವನ್ನು ಹೊಂದಿ ಶರೀರದಲ್ಲಿ ಈ ಭೂಮಿಗೆ ಬರುವುದರ ಇತಿಹಾಸ ಮತ್ತು ಮನುಕುಲದ ಆತ್ಮರಕ್ಷಣೆಯ ಕಾರ್ಯವನ್ನು ಒಳಗೊಂಡಿದೆ.
육체를 입고 이 땅에 오셨을 때 하나님의 이름을 뭐라고 불렀죠?
ದೇವರು ಈ ಭೂಮಿಗೆ ಶರೀರದಲ್ಲಿ ಬಂದಾಗ ಅವರನ್ನು ಏನೆಂದು ಕರೆಯಲಾಯಿತು?
예수라는 이름으로 불렀습니다.
ಅವರನ್ನು ಯೇಸು ಎಂಬ ಹೆಸರಿನಿಂದ ಕರೆಯಲಾಯಿತು.
우리와 똑같은 눈도 달렸고 코도 있고 입도 있고 귀도 있고 또 오장육부 사람이 가지고 있는 육체의 모습으로 이 땅에 오셨습니다.
ನಮ್ಮಂತೆಯೇ ಅವರಿಗೆ ಕಣ್ಣುಗಳು, ಮೂಗು, ಬಾಯಿ, ಕಿವಿಗಳು ಮತ್ತು ಆಂತರಿಕ ಅಂಗಗಳು ಇದ್ದವು. ಅವರು ಈ ಭೂಮಿಗೆ ಮನುಷ್ಯನ ಶರೀರದ ರೂಪದಲ್ಲಿ ಬಂದರು. ದೇವರು ಮಾನವನ ರೂಪದಲ್ಲಿ ಈ ಭೂಮಿಗೆ ಬಂದಾಗ, ನಾನು ದೇವರನ್ನು ನಂಬುತ್ತೇನೆ ಎಂದು ಎಷ್ಟು ಜನರು ಹೇಳಿದರು ಎಂದು ನಿಮಗೆ ತಿಳಿದಿದೆಯೇ?
사람의 모습으로 이 땅에 오셨을 때 하나님을 믿노라고 하는 사람들이 어느 정도 있었는지 아십니까? 전 국민 전체였어요.
ಸದಸ್ಯರೇ, ಅದು ಇಡೀ ರಾಷ್ಟ್ರವೇ ಆಗಿತ್ತು.
이스라엘 모든 백성들이 다 하나님을 믿고 있었던 입장이었습니다.
ಇಡೀ ಇಸ್ರಾಯೇಲ್ಯರು ದೇವರನ್ನು ನಂಬುತ್ತಿದ್ದರು.
그런데 하나님이 육체를 쓰시고 이 땅에 오시니까 하나님을 알아보는 사람이 있었습니까?
ಎಷ್ಟಾದರೂ ದೇವರು ಈ ಭೂಮಿಗೆ ಶರೀರದಲ್ಲಿ ಬಂದಾಗ ಅವರನ್ನು ಗುರುತಿಸಿದವರು ಯಾರಾದರೂ ಇದ್ದಾರೆಯೇ?
하나님을 제대로 잘 이해하지를 못했습니다.
ಅವರು ದೇವರನ್ನು ಸರಿಯಾಗಿ ಅರ್ಥಮಾಡಿಕೊಳ್ಳಲಿಲ್ಲ.
이사야서 9장 6절의 말씀을
ಯೆಶಾಯನು ಅಧ್ಯಾಯ 9 ವಚನ 6ನ್ನು ನೋಡೋಣ.
9장 6절의 가르침을 보시면 이는 한 아기가 우리에게 낳고 한 아들을 우리에게 주신 바 되었다고 이렇게 표현하고 있습니다.
ಅಧ್ಯಾಯ 9 ವಚನ 6ರಲ್ಲಿ ಹೀಗೆ ಬರೆಯಲಾಗಿದೆ: ಒಂದು ಮಗು ನಮಗಾಗಿ ಹುಟ್ಟಿದೆಯಷ್ಟೇ, ವರದ ಮಗನು ನಮಗೆ ದೊರೆತನು.
여기서 말하는 아기는 누구를 표상합니까?
ಇಲ್ಲಿ ಮಗು ಎಂಬುದು ಯಾರನ್ನು ಸೂಚಿಸುತ್ತದೆ?
예수 그리스도께서 이 땅에 오실 때 아기의 모습, 즉 육체를 쓰시고 오실 것을 예수님 오시기 약 한 700년 전에 이렇게 예언하게 하셨습니다.
ಯೇಸು ಕ್ರಿಸ್ತನ ಆಗಮನಕ್ಕೆ ಸುಮಾರು 700 ವರ್ಷಗಳ ಮೊದಲು ಅವರು ಮಗುವಿನ ರೂಪದಲ್ಲಿ, ಅಂದರೆ ಶರೀರದಲ್ಲಿ ಭೂಮಿಗೆ ಬರುವರು ಎಂದು ಪ್ರವಾದಿಸಲಾಗಿತ್ತು.
한 아기가 우리에게 낳고 한 아들을 우리에게 주신 바 되었는데 그 어깨에는 정사를 메었고 그 이름은 힘의 자라, 보호사라, 전능하신 누구라고요?
ಒಂದು ಮಗು ನಮಗಾಗಿ ಹುಟ್ಟಿದೆಯಷ್ಟೇ, ವರದ ಮಗನು ನಮಗೆ ದೊರೆತನು. ಆಡಳಿತವು ಅವನ ಬಾಹುವಿನ ಮೇಲಿರುವುದು, ಅದ್ಭುತ ಸ್ವರೂಪನು, ಆಲೋಚನಾಕರ್ತನು, ಪರಾಕ್ರಮಿಯಾದ ಯಾರು?
하나님이 어떤 모습으로 이 땅에 오신다고요?
ದೇವರು ಈ ಭೂಮಿಗೆ ಯಾವ ರೂಪದಲ್ಲಿ ಬರುತ್ತಾರೆ?
아기의 모습, 또 아들의 입장에서 이 땅에 오시겠다고 했습니다.
ಅವರು ಈ ಭೂಮಿಗೆ ಮಗುವಿನ ರೂಪದಲ್ಲಿ ಮಗನಾಗಿ ಬರುವರು ಎಂದು ಪ್ರವಾದಿಸಲಾಗಿತ್ತು.
전능하신 하나님이라.
ಪರಾಕ್ರಮಿಯಾದ ದೇವರು.
그 다음 뭐라고 했죠?
ಇನ್ನೇನು?
영존하시는 아버지라.
ನಿತ್ಯನಾದ ತಂದೆ.
본래 우리 영원한 하나님 아버지라고 했습니다.
ಅವರು ಮೂಲತಃ ನಮ್ಮ ನಿತ್ಯನಾದ ತಂದೆ ದೇವರು. ಇದು ತಂದೆ ದೇವರು ಮಗನ ರೂಪವನ್ನು ತೆಗೆದುಕೊಳ್ಳುತ್ತಾ ಈ ಭೂಮಿಗೆ ಶರೀರದಲ್ಲಿ ಬರುವರು ಎಂದು ಮುಂತಿಳಿಸುವ ಪ್ರವಾದಿಯ ಪ್ರವಾದನೆಯಾಗಿದೆ.
그 하나님 아버지께서 아들의 모습을 가지시고 이 땅에 육체를 입고 탄생하시겠다는 선지자의 예언입니다.
ನಿತ್ಯನಾದ ತಂದೆ, ಸಮಾಧಾನದ ಪ್ರಭು ಎಂಬುವು ಅವನ ಹೆಸರು.
영존하시는 아버지라, 평강의 왕이라 할 것이니 7절의 가르침을 보시면 그 정사와 평강의 더함이 무궁하며 또 다윗의 위에 앉아서 그 나라를 굳게 세우고 지금 이후 영원토록 공평과 정의로 그것을 보존하실 것이라.
ನೀವು ವಚನ 7ನ್ನು ನೋಡಿದಾಗ, ಅವನ ಮುಖಾಂತರ ದಾವೀದನ ಸಿಂಹಾಸನದ ಆಡಳಿತವು ಅಭಿವೃದ್ಧಿಯಾಗುವುದು, ದಾವೀದನ ರಾಜ್ಯದಲ್ಲಿ ನಿತ್ಯ ಸಮಾಧಾನವಿರುವುದು, ಆ ರಾಜ್ಯವು ಇಂದಿನಿಂದ ಯಾವಾಗಲೂ ನೀತಿನ್ಯಾಯಗಳ ಮೂಲಕ ಸ್ಥಾಪಿತವಾಗಿ ಸ್ಥಿರಗೊಳ್ಳುವುದು, ಸೇನಾಧೀಶ್ವರನಾದ ಯೆಹೋವನ ಆಗ್ರಹವು ಇದನ್ನು ನೆರವೇರಿಸುವುದು.
만군의 여호와의 열심이 이를 이루리라 하시니라 했습니다.
하나님께서 열심을 다해서 이 예언을 반드시 성취하실 것이라는 확정을 마지막 말씀에 담으셨습니다.
ಕೊನೆಯ ವಚನದಲ್ಲಿ ದೇವರು ತಮ್ಮ ಎಲ್ಲಾ ಹುರುಪಿನಿಂದ ಈ ಪ್ರವಾದನೆಯನ್ನು ಖಂಡಿತವಾಗಿಯೂ ನೆರವೇರಿಸುವರು ಎಂದು ಖಚಿತವಾಗಿದೆ.
그럼 하나님께서 이 땅에 어떤 모습을 가지고 오신다고요?
ಹಾಗಾದರೆ ದೇವರು ಯಾವ ರೂಪದಲ್ಲಿ ಈ ಭೂಮಿಗೆ ಬರುವರು? ಅವರು ಮನುಷ್ಯನ ರೂಪದಲ್ಲಿ ಬರುವರು.
사람의 모습을 가지시고 아기로 탄생해서 점점 자라서 성장해서 성인이 되는 것 아니겠습니까?
ಮನುಷ್ಯನು ಮಗುವಾಗಿ ಹುಟ್ಟಿ ಬೆಳೆದು ಪ್ರೌಢನಾಗುತ್ತಾನೆ ಅಲ್ಲವೇ?
이런 똑같은 절차를 그대로 밟으시겠다는 것입니다.
ಅವರು ಈ ಎಲ್ಲಾ ಪ್ರಕ್ರಿಯೆಯನ್ನು ಹಿಂಬಾಲಿಸುವರು. ಎಷ್ಟಾದರೂ ಅವರ ನಿಜ ಸ್ವರೂಪ, ಮೂಲ ಸ್ವಭಾವ ಏನಾಗಿದೆ?
그렇지만 그 본성은, 본체는 누구시라고요?
ಅವರು ಪರಾಕ್ರಮಿ ದೇವರು ಮತ್ತು ನಿತ್ಯನಾದ ತಂದೆ ಎಂದು ಸತ್ಯವೇದವು ಪ್ರವಾದಿಸುತ್ತದೆ.
영존하시는 하나님, 영존하시는 아버지, 이렇게 성경은 예언하고 있습니다. 자, 이런 예언을 따라서 예수 그리스도께서 베들레헴에 탄생하시고 나사렛에서 성장하셨습니다.
ಈ ಪ್ರವಾದನೆಯ ಪ್ರಕಾರ ಯೇಸು ಕ್ರಿಸ್ತ ಬೇತ್ಲೆಹೇಮಿನಲ್ಲಿ ಜನಿಸಿದರು ಮತ್ತು ನಜರೇತಿನಲ್ಲಿ ಬೆಳೆದರು.
그리고 30세 침례 요한에게 침례를 받으시고 복음을 전파하기 시작했습니다.
30ನೇ ವಯಸ್ಸಿನಲ್ಲಿ ಅವರು ಸ್ನಾನಿಕ ಯೋಹಾನನಿಂದ ದೀಕ್ಷಾಸ್ನಾನ ಪಡೆದರು ಮತ್ತು ಸುವಾರ್ತೆಯನ್ನು ಬೋಧಿಸಲು ಪ್ರಾರಂಭಿಸಿದರು.
흑암에 갇혀있던 인류 인생에 진리의 광명한 빛을 또 보여주시고 천국길로 올 수 있는 영광의 그 길을 전부 이제 알려주시려 육체의 옷을 입고 이 땅에 등장하셨습니다.
ಕತ್ತಲೆಯಲ್ಲಿ ಬಂಧಿತರಾದ ಮನುಕುಲಕ್ಕೆ ಸತ್ಯದ ಪ್ರಕಾಶಮಾನವಾದ ಬೆಳಕನ್ನು ಪ್ರಕಾಶಿಸಲು ಮತ್ತು ಪರಲೋಕರಾಜ್ಯಕ್ಕೆ ಮುನ್ನಡೆಸುವ ಮಾರ್ಗವನ್ನು ಸಂಪೂರ್ಣವಾಗಿ ಪ್ರಕಟಪಡಿಸಲು ಅವರು ಈ ಭೂಮಿಯ ಮೇಲೆ ಶರೀರದಲ್ಲಿ ಕಾಣಿಸಿಕೊಂಡರು.
자, 이렇게 예수 그리스도께서 우리와 똑같은 사람의 모습으로 이 땅에 오셔서 복음을 전파하시게 되었을 때 그 당대에 하나님을 믿노라고 하는 기성 기득권층 종교인들이 많이 있었습니다.
ಯೇಸು ಕ್ರಿಸ್ತ ನಮ್ಮಂತೆ ಮಾನವ ರೂಪದಲ್ಲಿ ಈ ಭೂಮಿಗೆ ಬಂದು ಸುವಾರ್ತೆಯನ್ನು ಬೋಧಿಸಿದಾಗ, ದೇವರಲ್ಲಿ ನಂಬುತ್ತೇವೆಂದು ಹೇಳಿಕೊಂಡ ಆ ಕಾಲದ ಅನೇಕ ಸ್ಥಾಪಿತ ಧಾರ್ಮಿಕ ಮುಖಂಡರು ಇದ್ದರು.
그들을 바리새인, 서기관 이렇게 성경에서는 표현하고 있습니다.
ಸತ್ಯವೇದವು ಅವರನ್ನು ಫರಿಸಾಯರು ಮತ್ತು ಶಾಸ್ತ್ರಿಗಳು ಎಂದು ಉಲ್ಲೇಖಿಸುತ್ತದೆ.
뭔가 성경을 좀 많이 아노라고 하는 사람들, 이스라엘 백성들 가운데 예수님이 전파하시고 가르치시는 그 모든 신앙을 뭐라고 표현했냐면 이것은 새로운 종교다.
ಶಾಸ್ತ್ರಗಳನ್ನು ಚೆನ್ನಾಗಿ ಬಲ್ಲವರು ಯೇಸು ಇಸ್ರಾಯೇಲ್ಯರಿಗೆ ಬೋಧಿಸಿದ ಮತ್ತು ಕಲಿಸಿದ ನಂಬಿಕೆಯನ್ನು ಇದು ಹೊಸ ಧರ್ಮ ಎಂದು ವಿವರಿಸಿದರು.
기존의 구약 율법의 가장 중요한 희생제물은 짐승이었는데 예수님의 가르침은 전혀 아니거든요.
ಹಳೆ ಒಡಂಬಡಿಕೆಯ ನಿಯಮದ ಪ್ರಕಾರ ಅತ್ಯಂತ ಮುಖ್ಯವಾದ ಯಜ್ಞಗಳು ಪ್ರಾಣಿಗಳಾಗಿದ್ದವು, ಆದರೆ ಯೇಸುವಿನ ಬೋಧನೆಯು ಸಂಪೂರ್ಣವಾಗಿ ಭಿನ್ನವಾಗಿತ್ತು. ದೇವರನ್ನು ನಂಬುವುದು ಬಹಳ ಮುಖ್ಯ ಎಂದು ಹೇಳಿದರು.
하나님을 믿는 믿음이 중요하다 라고 하니까 예수님에 대해서 뭐라고까지 했습니까?
ಆಗ ಅವರು ಯೇಸುವನ್ನು ಏನೆಂದು ಕರೆದರು? ಅವರು ನಜರೇತಿನವರಾಗಿದ್ದರಿಂದ ಅವರನ್ನು ನಜರೇತಿನ ಪಾಷಂಡಮತದವನು ಎಂದು ಕರೆದರು.
출신지가 나사렛이니까 나사렛 이단이라 하고 이렇게, 아니 자기네들이 믿는 하나님이 육체를 입고 이 땅에 좀 오셨다고 해서 알아보지 못하고 나사렛 이단이라고 조롱하고 대적하는 이런 일들을 일삼게 되었던 것입니다.
ಅವರು ನಂಬಿದ್ದ ದೇವರು ಈ ಭೂಮಿಗೆ ಶರೀರದಲ್ಲಿ ಬಂದಿದ್ದಾರೆಂದು ಗುರುತಿಸಲು ವಿಫಲರಾದರು. ಬದಲಿಗೆ ಅವರು ಯೇಸುವನ್ನು ನಜರೇತಿನ ಪಾಷಂಡಮತದವನು ಎಂದು ಕರೆಯುತ್ತಾ ಅಪಹಾಸ್ಯ ಮಾಡಿದರು ಮತ್ತು ವಿರೋಧಿಸಿದರು.